Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ಸಮಯದಲ್ಲಿ ನೋಡುವುದಾದರೆ ನನ್ನ ಕೈಯಲ್ಲಿ ಒಂದು ಇದು ಆಟಿಕೆಯ ಗೊಂಬೆ ಹದ್ದು, ಹದ್ದಿನ ಒಂದು ರಬ್ಬರ್ನಿಂದ ತಯಾರಿಸಿದ ಒಂದು ಪಕ್ಷಿಯನ್ನು ನಾವು ಕಾಣಬಹುದಾಗಿದೆ. ಈ ಪಕ್ಷಿಯನ್ನು ನೋಡುವಾಗ ನಮಗೆ ಸತ್ಯವೇದದಲ್ಲಿ ಅನೇಕ ವಿಷಯಗಳು ನೆನಪಾಗುತ್ತದೆ. ಅದರಲ್ಲಿ ವಿಶೇಷವಾಗಿ ನಾವು ನೋಡುವುದಾದರೆ ಈ ಹದ್ದು ಕೂಡ ದೇವರ ಸೃಷ್ಟಿಯಲ್ಲಿ ಒಂದು ವಿಶೇಷವಾದ ಪಕ್ಷಿಯಾಗಿದೆ. ಅನೇಕ ವೇಳೆಗಳಲ್ಲಿ ನಮ್ಮನ್ನು ದೇವರು ಹದ್ದಿಗೆ ಹೋಲಿಸಿ ಮಾತನಾಡುತ್ತಾರೆ ಮತ್ತು ಆತನು ಕೂಡ ಹದ್ದು ತನ್ನ ಮರಿಗಳನ್ನು ಕಾಪಾಡುವಂತೆ ನಾನು ನಿಮ್ಮನ್ನು ಕಾಪಾಡುತ್ತೇನೆ ಎಂಬುದಾಗಿ ಕೂಡ ಹೇಳಿದ್ದಾನೆ. ಹದ್ದು ನೋಡುವುದಾದರೆ ಒಂದು ಒಂದು ಬಲಿಷ್ಠವಾದ ಒಂದು ಧೈರ್ಯಶಾಲಿಯಾದ ಒಂದು ಪಕ್ಷಿಯಾಗಿದೆ. ಅದು ಉನ್ನತ ಸ್ಥಾನದಲ್ಲಿ ತನ್ನ ಗೂಡನ್ನು ಮಾಡಿಕೊಳ್ಳುತ್ತದೆ. ಮಾತ್ರವಲ್ಲದೆ ತಾನು ಬೇಟೆಯಾಡುವಾಗ ಆ ಗುರಿಯನ್ನು ಅದು ಎಷ್ಟೇ ದೂರದಲ್ಲಿದ್ದರೂ ಅದು ಕಂಡುಹಿಡಿದು ಆ ಗುರಿಯನ್ನು ತಲುಪುವವರೆಗೂ ಅದು ಮಧ್ಯದಲ್ಲಿ ನಿಂತು ಬಿಡದೆ ನಿಶ್ಚಯವಾಗಿ ಅದನ್ನು ತಲುಪೇ ತಲುಪುತ್ತದೆ. ಅದಕ್ಕೆ ಆತನು ನಮ್ಮನ್ನು ಹದ್ದಿನ ಹಾಗೆ ಇರಲು ಬಯಸುತ್ತಾನೆ. ಮಾತ್ರವಲ್ಲದೆ ಕೊನೆಯದಾಗಿ ನಾವು ನೋಡುವುದಾದರೆ ಹದ್ದಿಗೆ ಬರುವಂತೆ ನಿಮಗೆ ಯೌವನವನ್ನು ಬರಮಾಡುತ್ತೇನೆ ಎಂಬುದಾಗಿ ಕೂಡ ಯೇಸು ಕ್ರಿಸ್ತ ನಮಗೆ ಹೇಳಿದ್ದಾನೆ. ಈ ಹದ್ದು ಹೀಗೆಲ್ಲ ವಿಶೇಷವಾಗಿರುವುದಕ್ಕೆ ಏನು ಕಾರಣ ಎಂಬುದಾಗಿ ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಯೋಬನ ಪುಸ್ತಕ ಮೂವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ: ಅದಕ್ಕೆ ಬಂಡೆಯೇ ನಿವಾಸವು, ಅದು ಶಿಲಾಶಿಖರದಲ್ಲಿಯೂ ದುರ್ಗದಲ್ಲಿಯೂ ತಂಗುವುದು ಎಂಬುದಾಗಿ. ಹೌದು ನೋಡಿ, ಈ ವಾಕ್ಯವನ್ನು ಓದುವಾಗ ನಮಗೆ ಒಂದು ವಿಷಯ ಅರ್ಥವಾಗುತ್ತದೆ. ಅದು ಉನ್ನತವಾದ ಬಂಡೆಯಲ್ಲಿ ತನ್ನ ಗೂಡನ್ನು ಮಾಡಿಕೊಳ್ಳುತ್ತದೆ, ಶಿಲಾಶಿಖರದಲ್ಲಿ ದುರ್ಗದಲ್ಲಿ ತಂಗುವುದು. ಅಂದರೆ ಮರಗಳಲ್ಲಿ ಅಥವಾ ತಳಭಾಗದಲ್ಲಿ ಅಥವಾ ಯಾವುದೋ ಗುಹೆ ಪೊದೆಗಳಲ್ಲಿ ಅದು ವಾಸಿಸುವುದಿಲ್ಲ ಎಂಬುದಾಗಿ ನಮಗೂ ಕೂಡ ಗೊತ್ತಿರುವ ಹಾಗೆ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಮ್ಮ ಬಂಡೆಯು, ನಮ್ಮ ದುರ್ಗವು, ನಮ್ಮ ಕೋಟೆಯು ಆಗಿದ್ದಾನೆ. ಆತನಲ್ಲಿ ನಮ್ಮ ನಿವಾಸವನ್ನು ಅಥವಾ ನಮ್ಮ ಆಶ್ರಯ ಸ್ಥಾನವನ್ನು ಹೊಂದಿಕೊಂಡಿರುವುದಾದರೆ ನಾವು ಕೂಡ ಹದ್ದಿನ ಹಾಗೆ ಬಲವನ್ನು ಹೊಂದಿಕೊಳ್ಳಬಹುದು, ಹದ್ದಿನ ಹಾಗೆ ನಮ್ಮ ಗುರಿಯನ್ನು ತಲುಪಬಹುದು. ಈ ದಿನಗಳಲ್ಲಿ ಈ ಹದ್ದನ್ನು ನಾವು ನೋಡುವಾಗ ಒಂದು ವಿಷಯವನ್ನು ಗಮನವಿಟ್ಟುಕೊಳ್ಳೋಣ. ಅದು ಹೇಗೆ ಉನ್ನತವಾದ ಪ್ರದೇಶ, ಬಂಡೆ ಶಿಖರದಲ್ಲಿ ತನ್ನ ಆ ಗೂಡನ್ನು ನಿವಾಸವನ್ನು ಮಾಡಿಕೊಂಡಿರ್ತದೋ ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನೆಂಬ ಬಂಡೆಯ ಮೇಲೆ ನಮ್ಮ ನಿವಾಸವನ್ನು ನಾವು ತಂಗುವುದಾದರೆ ನಿಶ್ಚಯವಾಗಿ ನಾವು ಅಂಥ ಬಲವನ್ನು ಹೊಂದಿಕೊಂಡು ನಮ್ಮ ಗುರಿಯನ್ನು ತಲುಪುತ್ತೇವೆ. ನಾವು ಕೂಡ ಆ ಉನ್ನತವಾದ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತೇವೆ, ಉನ್ನತವಾದ ಕೀರ್ತಿಯನ್ನು ಕೂಡ ನಾವು ಹೊಂದಿಕೊಳ್ಳುತ್ತೇವೆ. ಅದನ್ನು ಪಡೆಯುವುದಕ್ಕೆ ಪ್ರಯಾಸ ಪಡೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.